karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
50ಕ್ಕೂ ಹೆಚ್ಚು ಆನೆಗಳು ಇಲ್ಲಿ ನಮ್ಮ ಚನ್ನಪಟ್ಟಣ ವಲಯದಲ್ಲೇ ಇದ್ದು ಅವು ಎಲ್ಲ ಕ್ರಾಪ್ ಡ್ಯಾಮೇಜ್ ಮಾಡೋದು ಮತ್ತು ನಿರಂತರ ಹೋರಾಟಗಳೆಲ್ಲ ನಡೀತಾ ಇತ್ತು. ಎಲ್ಲ ನಮ್ಮ ಹಿರಿಯ ಇವ್ರಿಗೂ ಗೊತ್ತಿರುವಂತ ವಿಚಾರ ಅದು. ಆಮೇಲೆ ಅದು ಬಂದಂಥದ್ದು ಲಾಸ್ಟ್ ಅಕ್ಟೋಬರ್ ತಿಂಗಳಲ್ಲೇ ನಾನು ಶಾಸಕರು ಕರೆದು ಒಂದು 6 ಸಭೆಗಳನ್ನ ಮಾಡಿದ್ವಿ. ಅಧಿಕಾರಿಗಳನ್ನೆಲ್ಲ ಕರೆದು ಮಾಡಿ ಆಮೇಲೆ ಮಾನ್ಯ ಸಚಿವರ ಹತ್ರ ಹೋಗಿ ನಾವು ಸವಿರವಾಗಿ ಎಲ್ಲ ವಿವರಣೆ ಅವ್ರಿಗೆ ಒಂದು ಪ್ರಾಜೆಕ್ಟ್ ಮಾಡಿಕೊಟ್ವಿ. ಅಂದ್ರೆ 2 ಆನೆಗಳು ಹಿಡಿದು ಬಿಟ್ಟಿದ್ದಂತ ಆನೆಗಳು, 2 ಆನೆಗಳು ಮತ್ತೆ ಇಲ್ಲಿ ಕಾಲರ್ ಹಾಕೊಂಡು ಬಿಟ್ಟಿದಂತ ಆನೆಗಳು ಬಂದು ಲೀಡ್ ಮಾಡ್ತಿದ್ದ ಆನೆಗಳು. ಎಲ್ಲಾ ಆನೆಗಳನ್ನ ಕರ್ತಂದು ಇಲ್ಲಿ ಅವು ಹೋಗ್ತಿರ್ಲಿಲ್ಲ. ಹಂಗಾಗಿ ಅವು 2 ಆನೆಗಳನ್ನ ಹಿಡಿಬೇಕು ಅಂತ ಹೇಳಿದಾಗ ಅವರು ಶಾಸಕರು ಸ್ಪಂದಿಸಿ ಆ 2 ಆನೆಗಳನ್ನ ಹಿಡಿಸ್ಲಿಕ್ಕೆ ಆದೇಶ ಕೊಟ್ಟರು. ಆ 2 ಆನೆಗಳನ್ನ ಹಿಡಿದು ಮತ್ತೆ ಬಿಡಬಾರದು ಅಂತೇಳಿ ಅವನ್ನ ದುಬಾರೆ ಕ್ರಾಲು ಮತ್ತೆ ಒಂದು ಮುತ್ತುಗೋಡು ಕ್ರಾಲ್ನಲ್ಲಿ ಅದು ಬಂದಿಯಾಗಿಟ್ಟು ಅದನ್ನ ಮತ್ತೆ ಆನೆ ಮತ್ತೆ ಇದನ್ನ ಉಪಯೋಗಿಸ್ಲಿಕ್ಕೆ, ಆನೆ ಹಿಡಿಲಿಕ್ಕೆ, ಕಾರ್ಯಾಚರಣೆಗೆ ಉಪಯೋಗಿಸ್ಲಿಕ್ಕೆ ಅದನ್ನ ಉಪಯೋಗಿಸುವಂತ ಕಾರ್ಯಾದೇಶ ಕೊಟ್ಟರು. ಆನೆಗಳನ್ನು ಕೂಡ ನಿಮ್ಗೆ ಗೊತ್ತಿರುವ ಹಾಗೆ ಕಳೆದ ಡಿಸೆಂಬರ್ ನಲ್ಲಿ ಹಿಡಿದು ಅವನ್ನ ಶಿಫ್ಟ್ ಮಾಡಿದ್ಮೇಲೆ ಹಂತ ಹಂತವಾಗಿ ಆನೆ ಕ್ರಮೇಣ ತುಂಬಾ ಕಡಿಮೆ ಆಗಿದೆ. ಏನ್ ನಮ್ಮ ಕಾರಿಡಾರ್ ಇತ್ತು, ಕಾರಿಡಾರ್ ಬರುವಂತ ಏನ್ ಕಾವೇರಿ ವನ್ಯಜೀವಿ ವಿಭಾಗ ಮತ್ತೆ ಬನ್ನೇರುಘಟ್ಟದಿಂದ ಬರ್ತಾ ಇದ್ದಂತ ಆನೆ ಇತ್ತು, ಏನ್ ಫ್ಲೋ ಇತ್ತು, ಅದಕ್ಕೂ ಕೂಡ 150 ಕೋಟಿಯಷ್ಟು ಅನುದಾನನ ಈ ಸರ್ಕಾರದ ಕೊಟ್ಟಂತ ಸಂದರ್ಭದಲ್ಲಿ ಅಲ್ಲಿ ಬ್ಯಾರಿಕೇಡ್ ನ ಸಂಪೂರ್ಣವಾಗಿ ಮಾಡಿದ್ದಾರೆ. ಈಗ ಬ್ಯಾರಿಕೇಡ್ ಮಾಡಿದ್ಮೇಲೆ ಆ ಕಡೆಯಿಂದ ಆನೆಗಳು ಬರ್ತಾ ಇಲ್ಲ. ಈಗ ಇಲ್ಲಿರುವ ಆನೆಗಳು ಹೋಗ್ತಾ ಇಲ್ಲ. ಇಲ್ಲಿ ನಮ್ಮ ರಾಮನಗರ ಜಿಲ್ಲೆನಲ್ಲಿ ಒಂದು 15ರಿಂದ 17 ಆನೆಗಳು ಈಗ ಇಲ್ಲಿ ನಮ್ಮ ವಲಯದಲ್ಲಿ ಏನಿದೆ, ಕನಕಪುರ ಮತ್ತೆ ಸಾತ್ನೂರ್ ಲಿಮಿಟ್ಸ್, ಇವು ಎಲ್ಲಾ ಕಡೆ ಅವು ಇಲ್ಲೇ ಅಡ್ಡಾಡ್ತಾ ಇದ್ದಾವೆ. ಅವೆಲ್ಲ ಗಂಡ ಆನೆಗಳು, ಯಾವನ್ನು ವಾಪಸ್ ಹೋಗುವಂತ ಮನಸ್ಥಿತಿ ಇಲ್ಲ ಅವಕ್ಕೆ. ಇದೇ ನಮ್ಮ ಮನೆ ಅಂತ ಹೇಳ್ಕೊಂಡು ಇಲ್ಲೇ ಅವಕ್ಕೆ ಎಲ್ಲ ಆಹಾರ ಸಿಗ್ತಾ ಇದೆ, ನೀರಿದೆ, ಎಲ್ಲ ಇರೋದ್ರಿಂದ ಇದೆ. ಅದೇ ರೀತಿ ಒಂದು ಎರಡು ಒಂಟಿ ಆನೆಗಳಿದೆ. ಒಂದು ಟಸ್ಕರ್, ಒಂದು ಮೊಕನ. ಮತ್ತೆ ಒಂದು ಟಸ್ಕರ್ ತೆಂಗಿನಕಾಯಿ ಭಾಗದಲ್ಲಿ ಅದು ತುಂಬಾ ಉಪಯೋಗ ಇರ್ತದೆ. ಅದು ಎಲ್ಲ ತೆಂಗಿನ ಮರಗಳನ್ನೇ ಟಾರ್ಗೆಟ್ ಮಾಡ್ತವೆ. ಮತ್ತೆ ಅದನ್ನ ಹಿಡಿಬೇಕು ಅಂತ ಹೇಳಿ ಮತ್ತೆ ಶಾಸಕರಿಗೆ ನಾವು ಮನವಿ ಕೊಟ್ಟು ಅವ್ರು ಅದಕ್ಕೆ ಸ್ಪಂದಿಸಿ ಅದನ್ನ ಮೇಲಧಿಕಾರಿಗಳ ಹತ್ರ ಎಲ್ಲ ಮಾತಾಡಿ ಒಬ್ರು CCF level ಅಧಿಕಾರಿಗಳನ್ನ ನೇಮಿಸಿದ್ರು. ಅವ್ರು ಬಂದು ಇಲ್ಲೆಲ್ಲ ಬಂದು ಇನ್ಸ್ಪೆಕ್ಷನ್ ಮಾಡಿ ಅದು ತೊಂದರೆ ಆಗ್ತಾ ಇರೋದು ನಿಜ, ಅವ್ರು ಇಡಿಸ್ಬೇಕು ಅಂತ ಹೇಳಿ ಹೋದ್ರು. ಈಗ ದಸರಾ ಕಳೆದ ಮೇಲೆ ಅದನ್ನ ಕಾರ್ಯಾಚರಣೆ ಮಾಡೋಣ ಅಂತ ಹೇಳಿದ್ದಾರೆ. ನಮ್ಮ ಏನ್ ಕಾವೇರಿಯಿಂದ ಬರ್ತಿತ್ತು ಆನೆಗಳು, ಯಾವುದೇ ಆನೆಗಳು ಬಂದಿರಲಿಲ್ಲ. ಹಂಗಾಗಿ ನಮ್ಮ ಚನ್ನಪಟ್ಟಣ ವಲಯದಲ್ಲಿರುವಂತ 7 ಆನೆಗಳು, 2 ಒಂಟಿ ಇದೆ ಮತ್ತೆ 5 2 ಗುಂಪಿದೆ. ಅಲ್ಲಿ ಗುಂಪು ಲೀಡ್ ಮಾಡ್ತಾ ಇರುವಂತದ್ದು ಮತ್ತೆ ಒಂಟಿ ಒಂಟಿ ಇರುವಂತ 4 ಆನೆಗಳನ್ನ ಹಿಡಿಬೇಕು ಅಂತ ಹೇಳಿ ಶಾಸಕರಿಗೆ ಗಮನಕ್ಕೆ ತಂದಿದ್ದೀವಿ. ಅವರು ಅದಕ್ಕೆ ಸ್ಪಂದಿಸಿ ಏನ್ ಪ್ರಾಜೆಕ್ಟ್ ಕೊಡಿ, ಯಾವ್ದು ಯಾವ ಆನೆ ಹಿಡಿಬೇಕು ಅಂತೆಲ್ಲ ಮಾರ್ಕ್ ಮಾಡ್ಕೊಡಿ ಅಂತ ಹೇಳಿ ಅದನ್ನೆಲ್ಲ ನಾವು ಮಾರ್ಕ್ ಮಾಡಿ ಅದು ಅವರಿಗೆ ಒಂದು ಪ್ರಸ್ತಾವನೆ ಕೊಟ್ಟಿದ್ದೀವಿ. ಆ ಪ್ರಸ್ತಾವನೆ ಸರ್ಕಾರದವ್ರಿಗೂ ಹೋಗಿದೆ. ಮತ್ತೆ ನನ್ನ ಸಚಿವರ ಹತ್ರನೂ ಮಾತಾಡಿದ್ದಾರೆ. ಸಚಿವರು ಕೂಡ ಒಬ್ಬರು ಅಧಿಕಾರಿ ನೇಮಿಸಿ ಅವ್ರು ಸ್ಪಂದಿಸಿ ಅವರು ಎಲ್ಲ ಬಂದು ಹೋಗಿದ್ದಾರೆ. ಈ ದಸರಾ ಕಳೆದ ಮೇಲೆ ಕಾರ್ಯಾಚರಣೆ ಮಾಡುವ ಅಂತ ಹೇಳಿದ್ದಾರೆ. ಹಂಗಾಗಿ ನಾನು ಒಂದೇ ಸಾರಿ ಆನೆ ಏನು 2012ರಿಂದ ಇತ್ತು ಅದನ್ನ ಒಂದೇ ಸಾರಿ ನಿಲ್ಲಿಸ್ಲಿಕ್ಕಾಗಲ್ಲ. ಆನೆಗಳು ಯಾಕೆಂದ್ರೆ ಕಾರಿಡಾರ್ ಹಿಂದೆ ಇಲ್ಲಿ ಬಂದಂತ ಆನೆಗಳು ಮಧ್ಯ ಮೇನ್ ರೋಡ್ ಕಡಿಮೆ ಇತ್ತು, ಬೆಂಗಳೂರು ಮೈಸೂರು ಇಷ್ಟೊಂದು ದೊಡ್ಡ ಪಥದಲ್ಲಿ ಇರಲಿಲ್ಲ. ರೈಲ್ವೆ ಏನು ಕೂಡ ಸಿಂಗಲ್ ಇತ್ತು. ಮತ್ತೆ ಅದು ಸಾವಂದುರ್ಗವರೆಗೂ ಹೋಗಿ ಹಂಗೆ ಗುಬ್ಬಿ ಹೋಗಿ ಹಾಸನಕ್ಕೆ ಹೋಗ್ತಿದ್ದು. ಆ ಹೋಗ್ತಾ ಇರುವಂತ ಮಾರ್ಗ ಕಟ್ಟಾಗಿದೆ. ಅವೇನಾಗ್ತದೆ, ಬಂದು ಚನ್ನಪಟ್ಟಣ ರೇಂಜ್ ನ ಕೊನೆಯ ಭಾಗ ಚಿಕ್ಕಮಗಳೂರಲ್ಲಿ ಉಳಿತವೆ, ಅಲ್ಲಿಂದ ನೆಕ್ಸ್ಟ್ ಟೈಮ್ ಹಂದಿಗುಂದಿಗೆ ಹೋಗ್ತವೆ, ಮತ್ತೆ ವಾಪಸ್ ರಿಟರ್ನ್ ಆಗಿ ನಮ್ಮ ಚನ್ನಪಟ್ಟಣ ಭಾಗದಲ್ಲಿ ಉಳಿತವೆ. ಕಾರಣ ನಮ್ಮ ಚನ್ನಪಟ್ಟಣ ಭಾಗದಲ್ಲಿ ಇರುವಂತ ಚಿಕ್ಕ ಚಿಕ್ಕ ಫಾರೆಸ್ಟ್ ಅಲ್ಲಿ ತುಂಬಾ ಬಿದಿರಿದೆ ಮತ್ತೆ ಒಳ್ಳೆ ನೀರಿನ ಅನುಕೂಲತೆಗಳಿದೆ, ಮತ್ತೆ ಅವಕ್ಕೆ ಟೇಸ್ಟಿ ಫುಡ್ಗೆ ಅವು ಅಡಿಕ್ಟ್ ಆಗಿದ್ದಾವೆ. ಹಂಗಾಗಿ ಕಾರಲ್ಲೇ ಫುಡ್ ತಿನ್ಬೇಕು ಅನ್ನೋದು ಏನಿಲ್ಲ. ಅವು ಇಲ್ಲಿ ಬರೋದು ರಾತ್ರಿ ವೇಳೆಯಲ್ಲಿ ರೈತರ ಜಮೀನಲ್ಲಿ ದಾಳಿ ಮಾಡೋದು, ತಿನ್ನೋದು, ಮತ್ತೆ ಅವರಲ್ಲಿ ಹೋಗಿ ನಮ್ಮ ಏನು ಸಣ್ಣ ಸಣ್ಣ ಫಾರೆಸ್ಟ್ ಇದೆ ಅಲ್ಲಿ ಸೇರ್ಕೊಳ್ಳೋದು, ಈ ತರ ಮಾಡ್ತಾ ಇದ್ದಾವೆ. ವಾಪಸ್ ಮುನ್ನಡೆಸುವಂತ ಕೆಲಸದಲ್ಲಿ ನಾವು ಅವು ಸರ್ಕಾರ ಒಂದು 24 ಜನ ಒಂದು ಟೀಮ್ ಕೊಟ್ಟು ಆನೆ ತಡೆ ಶಿಬಿರ ಅಂತ ಕೂಡ ಕೊಟ್ಟಿದ್ದಾರೆ. ಅದು ಇಡೀ ಜಿಲ್ಲೆಗೆ ವರ್ಕ್ ಮಾಡ್ತಾ ಇದೆ. ಅವರನ್ನ ಕಟ್ಕೊಂಡು ನಾವೇನ್ ಮಾಡ್ತಾ ಇದೀವಿ, ಪ್ರತಿನಿತ್ಯ ಆನೆ ಎಲ್ಲೆಲ್ಲಿ ಬರುತ್ತೋ ಅಲ್ಲೆಲ್ಲ ರಾತ್ರಿ ಮತ್ತು ಬೆಳಗಿನ ಪಾಳಿ ಒಂದು ಇದನ್ನ ಸಿಬ್ಬಂದಿಗಳನ್ನ ಇಟ್ಕೊಂಡು ಆದಷ್ಟು ನಿರ್ವಹಣೆ ಮಾಡ್ಕೊಂಡು ಒಂದು ಮೈಕ್ ನಲ್ಲಿ ಅನೌನ್ಸ್ ಮಾಡೋದಿರ್ಬೋದು, ಆನೆಗಳನ್ನ ಹಿಮ್ಮೆಟ್ಟಿಸೋದಿರ್ಬೋದು, ಈ ತರ ಮಾಡಿ ಆನೆ ಬಂದಂತ ಸಂದರ್ಭದಲ್ಲಿ ಅವನ್ನ ಒಂದು ವಾಪಸ್ ಮುನ್ನಡೆಸುವಂತ ಒಂದು ಕಾರ್ಯವನ್ನ ಕೈಗೊಳ್ತಾನೆ ಇದೀವಿ. ಹಂಗಾಗಿ ಎಲ್ಲರೂ ತಮ್ಮೆಲ್ಲರ ಸಹಕಾರ ಕೋರ್ತಾ ಆನೆ ಹಾವಳಿಯನ್ನು ತಡೆಗಟ್ಟಲಿಕ್ಕೆ ಇಲಾಖೆಯಿಂದಾಗ್ಲಿ ಮೇಲಿನ ಅಧಿಕಾರಿ ಮಟ್ಟದಲ್ಲಾಗ್ಲಿ ಎಲ್ಲರೂ ನಾವು ಜೊತೆಗಿರ್ತೀವಿ. ತಾವು ಸಹಕಾರ ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.